Newzealand ಸುಂದರ ಗುಡ್ಡಗಾಡು ಪ್ರದೇಶಗಳನ್ನ ಹೊಂದಿರುವ ದೇಶ. ಅಲ್ಲಿನ ಬೆಟ್ಟ ಗುಡ್ಡಗಳನ್ನ ನೋಡೋದೇ ಒಂದು ಸೊಬಗು. ಆದ್ರೆ ಈ ದೇಶದ ಕಸ್ಟಮ್ಸ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಸಿಕ್ಕಾಪಟ್ಟೆ ಕಟ್ಟುನಿಟ್ಟು. ಈ ಕಟ್ಟುನಿಟ್ಟಾದ ಕಾನೂನಿಗೆ ಟೀಂ ಇಂಡಿಯಾದ ಮಾಜಿ ನಾಯಕ Sourav Ganguly, Harbhajan Singh ಕೂಡ ತಲೆಬಾಗಿ ದಂಡ ಕಟ್ಟಿದ್ದಾರೆ. 2-3ರಲ್ಲಿ ಟೀಂ ಇಂಡಿಯಾ Newzealand ಪ್ರವಾಸ ಕೈಗೊಂಡಿತ್ತು. ಈ ವೇಳೆ ಆಕ್ಲೆಂಡ್ ಏರ್ಪೋರ್ಟ್ನಲ್ಲಿ Sourav Ganguly ಹಾಗೂ Harbhajan ಸಿಂಗ್ರನ್ನ ತಪಾಸಣೆ ಮಾಡಲಾಯಿತು. ಆಗ ಇವರ ಬ್ಯಾಗಲ್ಲಿ ಕೊಳಕು ಶೂಗಳು ಕಂಡು ಬಂದವು. ಬ್ಯಾಗ್ ತುಂಬಾ ಶೂ ಕೊಂಡೊಯ್ದಿದ್ದ ಇವರಿಬ್ರು ಈ ಬಗ್ಗೆ ಅಧಿಕೃತ ಮಾಹಿತಿ ನೀಡಿರಲಿಲ್ಲ. ಅಂತಿಮವಾಗಿ ಕಸ್ಟಮ್ಸ್ ಅಧಿಕಾರಿಗಳ ಬಳಿ ಸಿಕ್ಕಿಬಿದ್ದ ಇವರು ಬರೋಬ್ಬರಿ $400 ದಂಡ ಪಾವತಿಸಬೇಕಾಯಿತು. ಹರ್ಭಜನ್ ಹಾಗೂ ಗಂಗೂಲಿ ಕೊಂಡೊಯ್ದಿದ್ದ ಶೂನಲ್ಲಿ ಹುಲ್ಲು ಹಾಗೂ ಮಣ್ಣು ಇತ್ತು. ಇದು ಅಲ್ಲಿನ ರೂಲ್ಸ್ ಪ್ರಕಾರ ಪರಿಸರ ಸಂರಕ್ಷಣೆ ಅಡಿ ಬರುತ್ತೆ. ಹೀಗಾಗಿ ತಲಾ $200 ದಂಡ ಕಟ್ಟಬೇಕಾಯಿತು.